ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಪ್ರಾಥಮಿಕ ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜುಗಳಲ್ಲಿ ಅತಿಥಿ ಶಿಕ್ಷಕರು ಅಥವಾ ಉಪನ್ಯಾಸಕರು ಏನು ಕೆಲಸ ಮಾಡ್ತಾಯಿದ್ರು, ಸೊ ಅವರಿಗೆ ವೇತನ ಹೆಚ್ಚಳ ಆಗಿದೆ. ಹಾಗಾದರೆ ಎಷ್ಟು ವೇತನ ಹೆಚ್ಚಳ ಆಗಿದೆ? ಈ ಹಿಂದೆ ಬಜೆಟ್ನಲ್ಲಿ ನೀಡಿದಂತಹ ಒಂದು ಭರವಸೆಯನ್ನು ಈಡೇರಿಸಿದ್ದಾರಾ? ಇನ್ನೇನು ಜೂನ್ ಬಂದಿದೆ, ಪ್ರಾಥಮಿಕ ಶಾಲೆಗಳಲ್ಲಿ ಒಂದು ಖಾಲಿ ಇರ್ತಕ್ಕಂತಹ ಸರ್ಕಾರಿ ಶಿಕ್ಷಕರ ಹುದ್ದೆಗಳಿಗೆ ಒಂದು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಅವರ ಒಂದು ವೇತನ ಹಿಂದೆ ಎಷ್ಟಿತ್ತು, ಅದು ಈಗ ಎಷ್ಟು ಹೆಚ್ಚಳ ಆಗಿದೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ತಾ ಹೋಗೋಣ. ಹಾಗೆ ಈ ಒಂದು ಆದೇಶ ಇದೀಗ ಬಂದಿರತಕ್ಕಂಥದ್ದು. ಮೊದಲಿಗೆ ಏನು ಗೌರವ ಧನವನ್ನು ಕೊಡ್ತಾ ಇದ್ರು ಸೊ ಅತಿಥಿ ಶಿಕ್ಷಕರಿಗೆ ಪ್ರಾಥಮಿಕ ಶಾಲೆಗಳಲ್ಲಿ ಮತ್ತು ಪ್ರೌಢಶಾಲೆಗಳಲ್ಲಿ ಈ ಹಿಂದೆ ಏನಿತ್ತು ಅಂತ ಹೇಳಿದರೆ, ಆ ಒಂದು ಬೇಸಿಕ್ ಸ್ಕೇಲ್ ಅವರಿಗೆ ತಿಂಗಳಿಗೆ 10,000 ಪ್ರಾಥಮಿಕ ಶಾಲಾ ಶಿಕ್ಷಕರಿಗಿತ್ತು. ಪ್ರೌಢಶಾಲೆಗಳಲ್ಲಿ 10,500 ರೂಪಾಯಿ ಅವರಿಗೆ ಗೌರವ ಸಂಭಾವನೆಯನ್ನು ಕೊಡ್ತಾಯಿದ್ರು. ಇದು ಈಗ ಇದ್ದಂಥದ್ದು. ಆದರೆ ಇದೀಗ ಅದನ್ನು ಸ್ವಲ್ಪ ಹೆಚ್ಚಳ ಮಾಡಿ, ಗೌರವ ಒಂದು ಧನವನ್ನು ಸಂಭಾವನೆಯನ್ನು ಹೆಚ್ಚಳ ಮಾಡಿ ಪರಿಷ್ಕರಣೆ ಮಾಡಿ ಸರ್ಕಾರಕ್ಕೆ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದನ್ನು ಏನು ಅಂತ ನಾವು ನೋಡೋದಾದರೆ, ಅವರು 15/5/2025 ಇವತ್ತಿನ ದಿನಾಂಕ ಈ ಒಂದು ಆದೇಶವನ್ನು ಹೊರಡಿಸಿರ್ತಾರೆ. ಏನಪ್ಪ ಅಂತ ಹೇಳಿದರೆ, ಎಷ್ಟು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ನೇರವಾಗಿ ನೋಡ್ತಾ ಹೋಗೋಣ. ಮೊದಲಿದ್ದಿದ್ದು ಮತ್ತು ಹೀಗಿರ್ತಕ್ಕಂಥದ್ದು. ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 10,000 ವೇತನ ಇತ್ತು, ಈಗ 2,000 ಹೆಚ್ಚಾಗಿ 12,000 ರೂಪಾಯಿಗಳು ಈಗ ಪ್ರತಿ ತಿಂಗಳಿಗೆ ಸಿಗ್ತಾ ಇದೆ. ಇನ್ನು ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ 12,500 ರೂಪಾಯಿ, ಅಂದರೆ 500 ರೂಪಾಯಿ ಜಾಸ್ತಿ. ಈಗ ಹೆಚ್ಚಾಗಿರ್ತಕ್ಕಂಥದ್ದು 2,000 ರೂಪಾಯಿ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಲಿ. ಓಕೆ, ಇನ್ನು ಉಳಿದಂತೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅತಿಥಿ ಉಪನ್ಯಾಸಕರಿಗೆ 2,000 ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಅವರಿಗೆ ಈಗ 14,000 ರೂಪಾಯಿ ಸಿಗ್ತಾ ಇದೆ. ಅಂದರೆ ಮೊದಲು 12,000 ರೂಪಾಯಿ ಇದ್ದಿದ್ದು ಈಗ ಅದು 14,000 ರೂಪಾಯಿ ಹೆಚ್ಚಾಗಿದೆ ಅಂತ, ಅಂದರೆ 14,000 ರೂಪಾಯಿ ಆಗಿದೆ ಅಂತಕ್ಕಂಥದ್ದನ್ನು ನೀವಿಲ್ಲಿ ನೋಡ್ಬೋದು. ಆ್ಯಕ್ಚುಲಿ ಇದು ಕೂಡ ಕಡಿಮೆನೇ, ಆದರೆ ಇದೀಗ ಒಂದಷ್ಟು ಅವರಿಗೆ ಸಮಾಧಾನಕರವಾಗಿ ವೇತನ ಅಂತಕ್ಕಂಥದ್ದು ಹೆಚ್ಚಾಗಿರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಯಾರೆಲ್ಲ ಅತಿಥಿ ಶಿಕ್ಷಕರಿಗೆ ಹಾಗೂ ಉಪನ್ಯಾಸಕರಾಗಿ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವರಿಗೆ ಒಂದಷ್ಟು ಕಾಂಪಿಟೇಷನ್ ಬೆಳಿಬೋದು. ಹೇಗೆ ಅಂತಂದರೆ, ಈಗ ಮೊದಲೆಲ್ಲ ಬಿಡಪ್ಪ ಅದಕ್ಕೇನು ಕಡಿಮೆ ಸ್ಯಾಲ್ರಿ ಅಂತಕ್ಕಂಥವ್ರು ಈಗ ಅರ್ಜಿಯನ್ನು ಹಾಕ್ಬೋದು ಮತ್ತು ಅವರು ಕೂಡ ಪ್ರಯತ್ನವನ್ನು ಮಾಡ್ಬೋದು. ಜೊತೆಗೆ ನೀವು ಕೂಡ ಈಗ TET ಏನು ಕಾಲ್ಫರ್ ಆಗುತ್ತೆ ಅದಕ್ಕೆ ನಿಮ್ಮ ಸಿದ್ಧತೆಯನ್ನು ಈಗಲೇ ತಯಾರಿ ಮಾಡ್ಕೊಳ್ಳಿ. ಆದಷ್ಟು ಬೇಗನೆ ನಿಮಗೆ ನೋಟಿಫಿಕೇಷನ್ ಬಂದೇ ಬರುತ್ತೆ. ಸೊ ನೋಟಿಫಿಕೇಷನ್ಗಾಗಿ ಕಾಯೋದು ಬಿಟ್ಟು ಈಗಲಿಂದನೇ ನೀವು ಅಭ್ಯಾಸವನ್ನು ಚುರುಕುಗೊಳಿಸಬೇಕು. ಹೇಗೆ ಅಂತಂದರೆ, ಈಗ ನಾವು ಒಂದು ಎಕ್ಸಾಂಪಲನ್ನು ತಗೊಳ್ಳೋಣ. ನಾವು ನೋಟಿಫಿಕೇಷನ್ ಇನ್ನು 2 ತಿಂಗಳಲ್ಲಾಗುತ್ತೆ ಅಂತ ನಾವು ತಿಳ್ಕೊಳ್ಳೋದು. ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಈಗ ಸರ್ವೆ ನಡೀತಾ ಇದೆ. ಮನೆ ಮನೆಗೆ ಹೋಗಿ SC ಪರಿಶಿಷ್ಟ ಜಾತಿ ಅವರೇನಿದ್ದಾರೆ ಅವರ ಒಂದು ಕುಟುಂಬಗಳ ಒಂದು ಆರ್ಥಿಕ ಸ್ಥಿತಿಗತಿ, ಸಾಮಾಜಿಕ ಸ್ಥಿತಿಗತಿಯನ್ನು ಈಗ ಅಧ್ಯಯನ ಮಾಡ್ತಾ ಇದ್ದಾರೆ. ಅದು ಆ್ಯಪ್ ಮುಖಾಂತರ ಆಗಿನದ ಹಾಗೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಡಾಟಾ ಸರ್ಕಾರಕ್ಕೆ ಹೋಗ್ತಾ ಇದೆ. ಸೊ ಈಗಿರುವಾಗ ಅದನ್ನು ಬೇಗನೆ ಕ್ಲಾರಿಫಿಕೇಷನ್ ಕೊಡ್ತಾರೆ, ಅದನ್ನೆಲ್ಲ ಮುಗಿಸ್ತಾರೆ. ಅಂದರೆ ಎಷ್ಟು ಮೀಸಲಾತಿ ಕೊಡಬೇಕು, ಒಳ ಮೀಸಲಾತಿಯನ್ನು ಅದನ್ನೆಲ್ಲ ಕನ್ಫರ್ಮ್ ಮಾಡಿಕೊಂಡು ಕಾಲ್ಫರ್ ಮಾಡ್ತಾರೆ. ಈಗ ನಾವೊಂದು 6 ಮಂತ್ಸ್ ಅಂತ ನಾವು ಅದ್ರ ಬಗ್ಗೆ ಒಂದು ಅಂದ್ಕೊಳ್ಳೋಣ, 6 ತಿಂಗಳು 6 ಮಂತ್ಸ್ ಅಂತ ತಿಳ್ಕೊಳ್ಳೋಣ. ಈಗ ಇಲ್ಲಿಂದ ಒಂದು 6 ಮಂತ್ಸಲ್ಲಿ ನಮಗೆ ನೋಟಿಫಿಕೇಷನ್ ಆಗುತ್ತೆ. ಅಥವಾ 1 month application, next 1 month gap, next ಮಂತಲ್ಲಿ exam. ಅಂದರೆ ನಿಮಗೆ ಎಕ್ಸಾಮ್ಗೆ ಇನ್ನೊಂದು 8 to 9 months ಸಿಗುತ್ತೆ. ಸೊ 9 ಮಂತ್ಸ್ ಅಂದರೆ ಅದು 9 ಮಂತ್ಸಲ್ಲಿ ನೀವು ಯಾವ ಸಿಲೆಬಸ್ಸನ್ನು ಕವರ್ ಮಾಡೋಕ್ಕೆ ಸಾಧ್ಯ ಇದೆ? ಒಂದು ನಾನು ಹೇಳಿದೆ ನಿಮ್ಗೆ, ಯಾವಾಗಲೂ ಹೇಳ್ತಿರ್ತೀನಿ, 6ರಿಂದ 10ನೇ ತರಗತಿವರೆಗಿನ ಎಲ್ಲ ಟೆಕ್ಸ್ಟ್ ಬುಕ್ಗಳನ್ನು ಓದಿ ಅಂತ. ಕನ್ನಡ, ಇಂಗ್ಲೀಷು, ಹಾಗೆಯೇ ನಿಮ್ಮ ಒಂದು ಕೋರ್ ಸಬ್ಜೆಕ್ಟ್ಗಳು ಎಲ್ಲವನ್ನು ಕೂಡ ಓದಬೇಕು. ನಿಮ್ಮ ಸಬ್ಜೆಕ್ಟನ್ನು ಹೆಚ್ಚು ಮಹತ್ವ ಕೊಟ್ಟು ಓದಬೇಕು. ಕನ್ನಡ, ಇಂಗ್ಲೀಷ್ ಅಂತೂ ಕಡ್ಡಾಯ ಇರುತ್ತೆ. ಇನ್ನು ಅದ್ರ ಜೊತೆಗೆ ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಉಳಿದಂತೆ ಸೈಕಾಲಜಿ ಕೂಡ ಭಾಳಷ್ಟು ಇಂಪಾರ್ಟೆಂಟು, ಅವುಗಳನ್ನು ಕೂಡ ನೀವು ಓದಬೇಕಾಗುತ್ತೆ. ಇದೆಲ್ಲದರ ಜೊತೆಗೆ ಪೇಪರ್ 1, ಪೇಪರ್ 2 ನಿಮ್ಗೆ ಯಾವ್ಯಾವ ಸಬ್ಜೆಕ್ಟ್ ಏನು ಅಂತ GPSTRಗೆ ಹೇಳಿದ್ದೀನಿ. ಇನ್ನು TET ಅಂಕಗಳು ಕೂಡ ಭಾಳ ಹೆಲ್ಪ್ ಆಗುತ್ತೆ. ಇದೆಲ್ಲವನ್ನು ಮೀರಿ ನಂತರ ನಿಮಗೆ ಜಾಬ್ ಸಿಗಬೇಕು. ನೀವು ಯಾವುದನ್ನು ಕವರ್ ಮಾಡೋಕ್ಕೆ ಸಾಧ್ಯ ಇದೆ? ಸಾಧ್ಯ ಇಲ್ಲ ಅಲ್ವಾ? ಯೋಚನೆ ಮಾಡಿ. ಸಿಲೆಬಸ್ ಅಂತಕ್ಕಂಥದ್ದು ನೋಡೋದಕ್ಕೆ ಈಸಿ ಅನಿಸುತ್ತೆ, ಆದರೆ ನೀವು ಜಸ್ಟ್ 6ನೇ ತರಗತಿಯ ವಿಜ್ಞಾನ ಪುಸ್ತಕವನ್ನು ಓದಲಿಕ್ಕಾಗಲ್ಲ. ಬೇಡ, 6ನೇ ತರಗತಿ ಸೋಷಿಯಲ್ ಸೈನ್ಸನ್ನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಆಗುತ್ತಾ? ಆಗುತ್ತೆ ಅನ್ನೋದಾದರೆ ನನಗೆ ಒಂದು ತಿಂಗಳಲ್ಲಿ ನಾನು ಓದಿ ಮುಗಿಸ್ತೀನಿ ಸರ್, ಒಂದೇ ಒಂದು ವಿಷಯ ಬಿಡದೆ ಹಂಗೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಯಾವ ಬುಕ್ಸು ಅದು ಇದು, ಯಾವ ಚಾನಲ್ಲು, ಎಲ್ಲಿ ಸೋರ್ಸು ಅಂತ ಹುಡುಕಾಡೋದಕ್ಕೆ ಸಮಯವನ್ನು ಕೊಡೋದು ಬದಲಿಗೆ ನೀವೇನು ಮಾಡಬೇಕು, 6th, 7th, 8th, 9th, 10th ಈ ಒಂದು ನಿಮ್ಮ ಸಬ್ಜೆಕ್ಟಿನ ಪುಸ್ತಕಗಳನ್ನು ಥರವಾಗಿ ಓದಿ. ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ಒಂದು ಕ್ವಶನರೀಸ್ಗಳು ಸಿಗ್ತವೆ, ಡೈಜೆಸ್ಟ್ಗಳು ಸಿಗ್ತವೆ, ಅವನ್ನು ತಗೊಂಡು ಆನ್ಸರ್ಗಳನ್ನು ಮಾಡಿ, ಅವುಗಳನ್ನು ಓದ್ಕೊಳ್ಳಿ, ಟಿಪ್ಪಣಿಯನ್ನು ಬರ್ಕೊಳ್ಳಿ. ಫೈನಲಿ ನಿಮಗೆ ಜಾಬ್ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಹೇಳ್ತಾ, ಸೊ ಅತಿಥಿ ಉಪನ್ಯಾಸಕರ, ಅತಿಥಿ ಶಿಕ್ಷಕರ ಒಂದು ಗೌರವಧನ ಹೆಚ್ಚಾಗಿರೋದ್ರ ಬಗ್ಗೆ ಈ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೂ ನಿಮಗೆ ಈಗ ನಾನು ಹೇಳಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ದರೆ, ನೀವು ಓದಬೇಕು ಅಂದ್ಕೊಂಡಿದ್ರೆ ನಮ್ಮ ಚಾನಲಲ್ಲೂ ಕೂಡ ನಿಮಗೆ ಹೆಲ್ಪ್ ಆಗಲಿಕ್ಕೆ ಸಾಕಷ್ಟು ಗಣಿತ ತರಗತಿಗಳು, ವಿಜ್ಞಾನ ತರಗತಿಗಳು ಲಭ್ಯ ಇದ್ದಾವೆ. ಅವುಗಳನ್ನು ಕೂಡ ನೋಡಿ ಹೆಚ್ಚಿನ ಸಮಯವನ್ನು ಪುಸ್ತಕದೊಟ್ಟಿಗೆ ಕಳೀರಿ ಅಂತ ಹೇಳ್ತಾ, ಹಾಗೆ ಟೆಲಿಗ್ರಾಮ್ ಚಾನಲ್ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಹಾಗೆ WhatsApp ಚಾನಲ್ ಕೂಡ ಇದೆ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಕೂಡ ಜಾಯಿನ್ ಆಗ್ಬೋದು. ಅಲ್ಲಿ ಸಾಕಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳನ್ನು ನನ್ನ ಸ್ನೇಹಿತರು ನಿಮಗೆ ಅಪ್ಡೇಟ್ ಮಾಡ್ತಾರೆ. ಧನ್ಯವಾದಗಳು.